ಇನ್ನು ಹಾವೇರಿಯಲ್ಲೂ ಕೂಡ mahashivratri ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಇನ್ನು shivaratri ಹಬ್ಬದಂದು ಇಲ್ಲಿ 32 ಅಡಿ ಉದ್ದದ ಶಿವನ ಮೂರ್ತಿಯನ್ನ ಉದ್ಘಾಟನೆ ಮಾಡಲಾಗಿದೆ. ಎಸ್, ಅತಿ ದೊಡ್ಡ ಶಿವನ ಮೂರ್ತಿಯನ್ನ shivaratri ಹಬ್ಬದಂದು ಉದ್ಘಾಟನೆ ಮಾಡಲಾಗಿದೆ. ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಬೀರಲಿಂಗೇಶ್ವರ ಗಜಾನನ ಯುವಕರಿಂದ ಈ ಈಶ್ವರನನ್ನ ನಿರ್ಮಾಣ ಮಾಡಲಾಗಿದೆ. ಬರೋಬ್ಬರಿ 25 ಲಕ್ಷ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಶಿವನ 32 ಅಡಿ ಇರುವಂತಹ ಮೂರ್ತಿಯನ್ನ ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ. ಬೀರಲಿಂಗೇಶ್ವರ ಗಜಾನನ ಯುವಕರಿಂದ ಈ ಈಶ್ವರನನ್ನ ನಿರ್ಮಿಸಲಾಗಿದೆ. ಅತಿ ದೊಡ್ಡ ಶಿವನ ಮೂರ್ತಿಯನ್ನ ಇವತ್ತೇ, ಅಂದ್ರೆ ಇವತ್ತು shivaratri ಹಬ್ಬ ಆಗಿರೋದ್ರಿಂದ ಹಬ್ಬದ ದಿನದಂದೇ ಉದ್ಘಾಟನೆ ಕೂಡ ಮಾಡಿದ್ದಾರೆ. ಇನ್ನು ಹೋಮ ಹವನದ ಮೂಲಕ ಶಿವ ಜಾಗರಣೆಗೆ ಸಿದ್ಧರಾಗಿದ್ದಾರೆ ಭಕ್ತರೆಲ್ಲರೂ ಅಂತಾನೆ ಹೇಳಬಹುದು. ರಾಣೆಬೆನ್ನೂರು ನಗರದ ಹೊರಬೀರ ದೇವರ ಗುಡಿ ಬಳಿ ಪ್ರತಿಷ್ಠಾಪಿಸಿರುವಂತಹ ಮೂರ್ತಿಯನ್ನು ನೀವು ಗಮನಿಸ್ತಾ ಇದ್ದೀರಾ. ಸಾವಿರಾರು ಜನರು ಭಕ್ತಿ ಭಾವದಿಂದ ಪೂಜಿಸಿ shivaratri ಆಚರಣೆಗೂ ಕೂಡ ಮುಂದಾಗಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.